ಎಲ್ಲರಿಗೂ ನಮಸ್ಕಾರ, ನಮ್ಮ ಚಾನಲ್ಗೆ ಸ್ವಾಗತ. ನಾನು ಲಕ್ಷ್ಮಿ. ಇವತ್ತಿನ ರೆಸಿಪಿ ಬಂದು ವಿಶೇಷವಾಗಿರುವಂಥ ತಂಬಿಟ್ಟು ಮಾಡುವುದು ಹೇಗೆ ಅಂತ ನೋಡೋಣ. ತುಂಬಾ ಈಸಿಯಾಗಿ ಸಿಂಪಲ್ಲಾಗಿ ಮನೆಯಲ್ಲಿರುವ ಸಾಮಗ್ರಿಗಳಲ್ಲೇ ಮಾಡ್ಕೋಬೋದು. ಆದರೆ ನಾನಿಲ್ಲಿ ಸ್ವಲ್ಪ ಸ್ಪೆಷಲ್ಲಾಗಿ ಎಲ್ಲ ನಾಟಿ ಸ್ಟೈಲಲ್ಲಿ, ಅಂದರೆ ಎಲ್ಲ ರುಬ್ಬಿಬಿಟ್ಟು ನನ್ನ ಕೈಯಲ್ಲೇ ರುಬ್ಕೊಂಡು ಮಾಡ್ತಾ ಇರ್ಬೋದು, ಅಥವಾ ನೀವು ಬೇಕಿದ್ದರೆ ಮಿಕ್ಸಿ ಜಾರಲ್ಲೂ ಕೂಡ ರುಬ್ಕೊಂಡು ಮಾಡ್ಕೋಬೋದು. ತುಂಬಾ ಈಸಿಯಾಗಿ ಮಾಡುವಂಥ ರೆಸಿಪಿ. ಈ ರೆಸಿಪಿ ಮಹಾಶಿವರಾತ್ರಿ ಹಬ್ಬಕ್ಕೆ ತಪ್ಪದೆ ನಾವು ಶಿವನಿಗೆ ನೈವೇದ್ಯಕ್ಕಿಡುವಂಥ ರೆಸಿಪಿ. ಬನ್ನಿ ಮಾಡುವ ವಿಧಾನ, ಬೇಕಾಗಿರುವ ಸಾಮಗ್ರಿಗಳು. ನಾನು ಮೊದಲಿಗೆ ಕಡಲೆ ಬೀಜ 1 kg ಹುರಿದು ಸಿಪ್ಪೆ ತೆಗೆದು ತೊಗೊಂಡಿದ್ದೀನಿ. ಹಾಗೆ 1 kg ಕಡಲೆ ಬೀಜಕ್ಕೆ 1 kg ಬೆಲ್ಲ ನೋಡಿ. ಹಾಗೆ ನಾನು ಹುರ್ಗಡ್ಲೆ ಇಲ್ಲಿ ಒಂದು 1/4 kg ಅಷ್ಟೇ ಉಪಯೋಗಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಇದ್ದರೆ ಉಪಯೋಗಿಸಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಹಾಗೆ ಒಣಕೊಬ್ಬರಿ ತುರಿ 1 kg ತುರಿದು ತೊಗೊಂಡಿದ್ದೀನಿ. ತುರಿದಿರೋ ಒಣಕೊಬ್ಬರಿನ 1 kg. ನೋಡಿ, ನಾನಿಲ್ಲಿ ಗುಂಡ್ಕಾಲಲ್ಲಿ ರುಬ್ಕೊಂಡು ಮಾಡ್ತಾಯಿದ್ದೀನಿ. ಈ ಥರ ಗುಂಡ್ಕಾಲಲ್ಲಿ ಪೌಡ್ರ್ ಥರ ಮಾಡಿಕೊಂಡು ತುಂಬಾ ಚೆನ್ನಾಗಿರುತ್ತೆ ಈ ರೆಸಿಪಿ. ತಪ್ಪದೇ ನೀವು ಟ್ರೈ ಮಾಡಿ ಒಮ್ಮೆ. ಹೇಗೆ ಬಂತು ಅಂತ ಕಾಮೆಂಟ್ ಮೂಲಕ ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಪ್ಲೀಸ್ ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೋಡಿ, ನಾನಿವಾಗ ಕಡಲೆ ಬೀಜ ಪುಡಿ ಇಷ್ಟ ಆದರೆ ಸಾಕಾಗುತ್ತೆ. ಇವಾಗ ಇದನ್ನು ತೆಗೆದು ಒಂದು ಸೈಡ್ಗೆ ತೊಗೊಳ್ಳೋಣ. ಹಾಗೆ ಹುರ್ಗಡ್ಲೆ ಪುಡಿ ಕೂಡ ನಾವು ಇಲ್ಲಿ ಪೌಡರ್ ಥರ ಮಾಡ್ಕೊಂಡಿದ್ದೀವಿ. ನೋಡಿ, ನಾವು ಯಾವುದೂ ಇಲ್ಲಿ ಜರಡಿ ಮಾಡಿಲ್ಲ, ಜಾಸ್ತಿ ನುಣ್ಣಗೂ ಕೂಡ ಪೌಡ್ರ್ ಮಾಡ್ಕೊಂಡಿಲ್ಲ, ತರ್ತರಿಯಾಗಿ ಪೌಡ್ರ್ ಥರ ರುಬ್ಕೊಂಡಿದ್ದೀವಿ ಅಥವಾ ಕೂಟ್ಕೊಂಡಿದ್ದೀವಿ. ನೀವು ಮಿಕ್ಸಿ ಜಾರಲ್ಲೂ ಕೂಡ ಮಾಡ್ಕೋಬೋದು. ಹಾಗೆ ನಾವಿಲ್ಲಿ ಯಾವುದೇ ಥರ ಪಾಕ ಮಾಡ್ತಾ ಇಲ್ಲ. ನೋಡಿ, ನೀವು ನೋಡ್ತಾ ಇರ್ಬೋದು, ಯಾವುದೇ ಥರ ಪಾಕ ಮಾಡಿಲ್ಲ. ಇದನ್ನು ಕೂಡ ಈ ಥರ ರುಬ್ಕೊತಾ ಇದ್ದೀವಿ. ಈ ಥರ ರುಬ್ಕೊಂಡು ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ ಈ ತಂಬಿಟ್ಟು. ತುಂಬಾ ಸಾಫ್ಟಾಗಿ ಜ್ಯೂಸಿ ಜ್ಯೂಸಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನೋಡಿ, ಇವಾಗ ನಾನಿಲ್ಲಿ ಎಲ್ಲವನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಕಡಲೆ ಪೊಪ್ಪಿನ ಪುಡಿ ಮತ್ತು ಕಡಲೆ ಬೀಜ, ಹಾಗೆ ಬೆಲ್ಲ ಪುಡಿ. ನೋಡಿ 2 ರೌಂಡಲ್ಲಿ ರುಬ್ಕೊಂಡಿದ್ದೀನಿ ಬೆಲ್ಲವನ್ನು ಕೂಡ. ಈ ಥರ ಒಂದು ಸೌಟಿನ ಸಹಾಯ ಅಥವಾ ಒಂದು ಸ್ಪೂನಿನ ಸಹಾಯ ಈ ಥರ ತೆಗಿಬೇಕಾಗತ್ತೆ. ಇವಾಗ ನಾನಿಲ್ಲಿ ತೆಂಗಿನಕಾಯಿಯಲ್ಲಿ ಬರುವಂಥ ನೀರಲ್ಲಿ ನಾನು ಉಂಡೆ ಮಾಡ್ಕೊಳ್ಳೋದ್ರಿಂದ ತೆಂಗಿನಕಾಯಿ ಒಂದು 2ರಿಂದ 3 ತೆಂಗಿನಕಾಯಿಯನ್ನು ನೀರನ್ನು ತಗೊತಾ ಇದ್ದೀನಿ. ನಾವಿಲ್ಲಿ ನನ್ನ ತಂಗಿ ಶ್ರೀಮಂತಕ್ಕೋಸ್ಕರ ಮಾಡ್ತಾಯಿದ್ವಿ, ಹಂಗಾಗಿ ಜಾಸ್ತಿ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾಯಿದ್ವಿ. ನಿಮಗೇನಾದರೂ ಕಮ್ಮಿ ಕ್ವಾಂಟಿಟಿಯಲ್ಲಿ ಬೇಕಿದ್ದರೆ ಕಮ್ಮಿ ಕ್ವಾಂಟಿಟಿಯಲ್ಲಿ ಕೂಡ ಮಾಡ್ಕೋಬೋದು. ಆದರೆ ನಾನಿಲ್ಲಿ ಯಾವುದೇ ಕಾರಣಕ್ಕೂ ಏಲಕ್ಕಿಯನ್ನು ಉಪಯೋಗಿಸ್ತಾ ಇಲ್ಲ, ಏಲಕ್ಕಿ ಉಪಯೋಗಿಸ್ತಾನೆ ಮಾಡ್ತಾಯಿದ್ದೀನಿ. ನೋಡಿ, ಈ ಹದ ಬಂದಿದ್ದರೆ ಕರೆಕ್ಟಾಗಿ ಪರ್ಫೆಕ್ಟಾಗಿರುವಂಥ ಹದ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆಯಾ. ನಾನು ನೀರು ಏನು ಉಪಯೋಗಿಸ್ತಾನೆ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಉಂಡೆಗೆ ಬರ್ತಾಯಿದೆ ಅಂತ. ಇವಾಗ ನಾವು ಸ್ವಲ್ಪ ಸ್ವಲ್ಪನೇ ತೆಂಗಿನಕಾಯಿ ನೀರನ್ನು ಸೇರಿಸ್ಕೊಂಡು ಉಂಡೆ ಥರ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂದರೆ ಅಷ್ಟು ಚೆನ್ನಾಗಿ ಬರ್ತಾಯಿದೆ. ನೋಡಿ, ಲಡ್ಡು ಥರ ಮಾಡ್ಕೊಂಡಿದ್ದೀವಿ ನಾವು. ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ತೊಗೊಂಡಿದ್ದೀವಿ. ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಮಾಡ್ಕೊಳ್ಳಿ. ತುಂಬಾ ಈಸಿಯಾಗೆ ಮಾಡ್ಕೋಬೋದು ಈ ತಂಬಿಟ್ಟು.
ನೋಡಿ, ತುಂಬಾ ಚೆನ್ನಾಗಿತ್ತು. ತಪ್ಪದೇ ನೀವು ಟ್ರೈ ಮಾಡಿ, ಪ್ಲೀಸ್ ಲೈಕ್ ಮಾಡಿ. ನೋಡಿ, ಇವಾಗ ನಾನು ಒಂದು ನಾಲ್ಕೈದು ಉಂಡೆ ಥರ ಮಾಡ್ಕೊಂಡಿದ್ದೀವಿ. ಹಾಗೆ ಈ ಥರ ಗ್ಲಾಸಲ್ಲೂ ಕೂಡ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಡಿಸೈನ್ನಾಗಿ ಅಂತ ಹೇಳಿ ಇದನ್ನು ಕೂಡ ತೋರಿಸ್ತಾ ಇದ್ದೀನಿ. ಈ ಥರ ಒಂದು ಗ್ಲಾಸಿಗೆ ನೀಟಾಗಿ ಎಣ್ಣೆ ಒಳಗಡೆ ಎಣ್ಣೆ ಅಪ್ಲೈ ಮಾಡಿಕೊಂಡು ಅದರ ಒಳಗಡೆಗೆ ಈ ಥರ ಪ್ರೆಸ್ ಮಾಡಿ ನಾವು ಟಫಿಯಾಗಿ ಇಕ್ಕೋಬೇಕಾಗತ್ತೆ. ಇದನ್ನು ಚೆನ್ನಾಗಿ ಒತ್ತಿ ಒತ್ತಿ ಇಕ್ಕಿದ್ರೆ ಆವಾಗ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಅಷ್ಟು ಚೆನ್ನಾಗಿ ಬಂದಿದೆ. ನೋಡಿ, ನನ್ನ ತಂಗಿ ಬೇಕು ಬೇಕು ಅಂತ ಕಾಮಿಡಿ ಮಾಡ್ತಾವಳೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ತುಂಬಾ ಸಖತ್ತಾಗಿ ಬಂದಿತ್ತು, ತುಂಬಾ ಚೆನ್ನಾಗಿತ್ತು. ಹಾಗಾಗಿ ನಾನು ಈ ವಿಡಿಯೋ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೋಬೇಕು ಅಂತ ತಪ್ಪದೇ ವಿಡಿಯೋ ಮಾಡಿದ್ದೀನಿ. ಪ್ಲೀಸ್ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಪ್ಲೀಸ್ ಮರಿಬೇಡಿ. ನೋಡಿ, ಡೆಕೋರೇಷನ್ಗೋಸ್ಕರ ನಾನು ಮೇಲೆಗಡೆ ಸ್ವಲ್ಪ ಒಣ ಕೊಬ್ಬರಿ ತುರಿಯನ್ನು ಸೇರಿಸ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಬಂದಿತ್ತು. ನನ್ನ ಮಗ ಸುಮ್ಮನೆ ಇಲ್ಲಾರ್ದೆ ಇವಾಗ ಇದ್ರ ಮೇಲೆ ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಡೆಕೋರೇಷನ್ಗೆ ಇಕ್ಕಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ಅವನು ಗೋಡಂಬಿ ದ್ರಾಕ್ಷಿ ಕೂಡ ಇಕ್ಕಿದ್ದಾನೆ. ನೋಡ್ಬೋದು. Thank you.